ಅರೇ ನಮಸ್ಕಾರ ಇದ್ದು ಬನ್ನಿ. ಅಲ್ಲ, ಪಾಕ ಆನು ದಿನಗಳು ನಿಂಗಳೇ ಎದುರಂದ ಒಂದು ನಮ್ಮನೆಯ ಪಾಕ ಮಾಡಿದೆ ಸಮಯ ಎಷ್ಟಾತು? ತಿಥಿಗೆ ಒಪ್ಪದು, ಪದ್ಯಕ್ಕೆ ಒಪ್ಪದು, ಮತ್ತೆ ಬಾಕಿ ಇದ್ದದೆ ಆತೀಗ. ಸುಮಾರು ಸಮಯ ಆಯ್ತು ಈಗ ಬಾಯಿ ಚೀಪೆ ಮಾಡಿದೆ ಅಂದಲ್ಲಿ. ಮಕ್ಕಳೆಲ್ಲರೂ ಮನೇಲಿದ್ದು, ನಿಂಗಳಲ್ಲಿ ಎಲ್ಲ ಮಕ್ಕಳು ನೆಂಟರು ಎಲ್ಲ ಬಂದರೆ ಹೀಗೊಂದು ಬಾಯಿ ಚೀಪೆ ಮಾಡ್ಲಕ್ಕೋಳಿ ಐಟಮು ಭಾರಿ ಲಾಯ್ಕ ಆಯ್ತು. ಮತ್ತೆ ಕೆಲವು ಜನ ಇದಕ್ಕೆ ಹೇಳ್ತವು ಸಪ್ತಮಿ ಸಪ್ತಮಿ ಅಷ್ಟಮಿ. ಈಗೆಲ್ಲ ಮಕ್ಕಳಿಗೆ ಅಂತ ಸೆವೆನ್ ಕಪ್ಪು. ಎಂತರ ಸೆವೆನ್ ಕಪ್ಪು? ಏಳು ಕಪ್ಪಿಲ್ಲಿ ಐಟಮ್ ತುಂಬಬೇಕು. ಇಲ್ಲ ಹತ್ತರ ಬನ್ನಿ, ಎಂತೆಲ್ಲ ನಾ ಹೇಳ್ತೆ, ಎಂತೆಲ್ಲ ಬೇಕಾದ್ರಲ್ಲಿ ಹತ್ತರ ಅಂತ ಹೇಳ್ತೆ. ಒಂದು ಕಪ್ಪು ಫುಲ್ಲು ಊರದನದ ತುಪ್ಪ ಬೇಕು. ಇದರಲ್ಲಿ ಮುಕ್ಕಾಲು ಕಪ್ ಇದ್ದು ಕಾಲು ಕಪ್ ಈಗ ಬಿಸಿ ಮಾಡ್ತೇವೆ. ಒಂದು ಕಪ್ಪು ದನದ ತುಪ್ಪ, ಮತ್ತೆ ಮೂರು ಕಪ್ಪಿಲ್ಲಿ ಸಕ್ಕರೆ ಅಳತೆ ಹೇಳಿದ್ದು. ಒಂದು ಕಪ್ಪು ಫುಲ್ಲು ಮಂದ ಹಾಲು ದನದ, ಅಂತೂ ದೇಶಿ ದನದ ಹಾಲಾದರೆ ಭಾರಿ ಒಳ್ಳೇದು. ಅದರಲ್ಲಿ ಕಪಿಲೆ ದನದಾದರೆ ಕೇಳೆಡಪ್ಪ ಕೇಳೆಡ ಅದರ ಗಮ್ಮತ್ತಿನ. ಅಥವಾ ನಿಂಗ ಒಂದು ಕಪ್ಪು ಹಾಲು ತೆಕ್ಕೊಳ್ಳಿ, ಒಳ್ಳೆ ಫ್ರೆಶ್ ಕಡಲೆ ಹುಡಿ ಆತ. ಇದು ಲಾಯ್ಕಿದ್ದು ರಜೆ ಉರುಳೆ ಕಟ್ಟಿದಾಗೆ ಕಾಂಬದು ಲಾಯ್ಕ ಫ್ರೆಶ್ ಕಡಲೆ ಹುಡಿ ಒಂದು ಕಪ್ಪು ತೆಕ್ಕೊಳ್ಳಿ. ಮತ್ತೆ ಒಂದು ಕಪ್ಪು ಕಾಯಿ ಸುಳಿ ಹೇಳಿದರೆ ಅವನು ಕಾಯಿ ಹೋಳು ಮಾಡಿ ಮಿಕ್ಸಿಲಿ ಕಡದ್ದದು. ಅಥವಾ ಒಂದು ಕಪ್ಪು ಕಾಯಿ ಹಾಲು ಹಿಂಡಿ ಕಾಯಿ ಹಾಲಾದರೂ ಅಕ್ಕು, ಕಾಯಿ ಹಾಲು ಹಿಂಡಿದರೂ ಅಕ್ಕು, ಸುಳಿ ಹಾಕಿದರೂ ಅಕ್ಕು. ಈ ಸುಳಿಯ ಮತ್ತೆ ಇಟ್ಕೊಳ್ಳದ ನಾವು ಸುಳಿ ಸಮೇತ ಹಾಕುವ, ರುಚಿಗೆ ಏನೂ ತೊಂದರೆ ಇಲ್ಲ. ಈಗ ಮೊದಲಿಗೆ ಎಂತ ಮಾಡಿಕ್ಕು ಹೇಳಿದರೆ, ಮೊದಲು ಹಾಲಿನ ಒಂದು ದೊಡ್ಡಲಾಯಕ ಬಣಲೆ ತೆಕ್ಕೊಂಬಂದು ಮಂದ ಹಾಲಿನ ಇದಕ್ಕೆ ಎರಕ್ಕೊಂಬಂದು ಹಿಂಗೆ ಎರೆದತ್ತು ಕಡಲೆ ಹುಡಿ ತೆಕ್ಕೊಂಬಂದು ಕಡಲೆ ಹುಡಿಯನ್ನು ಈ ಹಾಲಿಗೆ ಹಾಕೋದು. ಹಾಲಿಗೆ ಹಾಕಿ ನಿಂಗಳತ್ರ ಹುಡಿ ಹಿಂಗೆ ಕರುಣಿಸೋದಿದ್ದರೆ ಅದರ ತೆಕ್ಕೊಳ್ಳಿ, ಯಾಕಂದ್ರೆ ಅದು ಮುರಿದೋಯ್ದು. ಆನಿಗ ಸಟ್ಟುಗಲ್ಲೇ ಹಿಂಗೆ ಮಾಡ್ತಿದ್ದ. ಇದರೆಲ್ಲ ಹಾಕಿ ಇದರಲ್ಲಿ ಕರಗೆ ಸೆಕ್ಕಿಂಗೆ ಒಂದೇ ಹಿಂಗೆ ಗಟ್ಟಿ ಗಟ್ಟಿ ಉಂಡು ಇಪ್ಪಲೆಡಿಯ ಹಾಗೆ ಮೊದಲು ಕರಡಿದೆಲ್ಲ ನೀರು ಮಾಡ್ಯಮ್ಮ. ಒಂದು ಎರಡು ನಿಮಿಷ ಬೇಕು ಹಿಂಗೆ ಮಾಡ್ಲೆ. ಆಗ ಇದರ ಕರ ಇರಿಸಿ ಮತ್ತೆ ಮುಂದುವರಿಸುತ್ತೆ. ಒಂದು ಮಟ್ಟು ದೊಡ್ಡ ದೊಡ್ಡ ಗಟ್ಟಿಪ್ಪೆಲ್ಲ ಹೊಡಿಯಾತು. ಇನ್ನು ಸಣ್ಣ ಕರಜ ಹೊಡಿದ್ದು ಈಗ ಒಲೆಲಿ ಮಡಿಗೆರೆ ತಾಪತ್ರೆ ಆಗಿ ಹೋಕು. ಎರಡನೇದ ಒಂದು ಕಪ್ಪು ಸಕ್ಕರೆ ಹಾಕೆಂಬುದು ರಜೆ ಹೊತ್ತು ಇದರ ತೊಳಸುಳಿ. ಮತ್ತೆ ಎರಡನೇ ಕಪ್ಪು ಸಕ್ಕರೆ ಹಾಕೊಳ್ಳಿ. ರಜೆ ತೊಳಸಿಕ್ಕಿ ಮೂರನೇ ಕಪ್ಪು ಸಕ್ಕರೆನೇ ಹಾಕೊಳ್ಳಿ. ಇನ್ನೊಂದು ಒಂದು ನಿಮಿಷ ಕಿಚ್ಚಿಲಿ ಮಾಡ್ಕೋದು ಬೇಡ, ಹಿಂಗೆ ತೊಳಸಿ ಅಂಬಗ ಹೊಡಿಯೆಲ್ಲ ನೀರಾವತ್ತು ಗಟ್ಟಿ ಗಟ್ಟಿದೆಲ್ಲ ಹೊಡಿ ಆವತ್ತು ಒಂದೇ ಪಾಕಕ್ಕೆ ಬತ್ತು ನೋಡಿ. ಈಗ ಇದಕ್ಕೆ ಹಾಲು, ಕಡಲೆ ಹುಡಿ, ಮೂರು ಕಪ್ಪು ಸಕ್ಕರೆ ಹಾಕಿ ಹಾಕು. ಒಲೆಲಿ ಮಡಗಿದ್ದಿಲ್ಲ, ಹಿಂಗೆ ತೊಳಸಿ ತೊಳಸಿ ಒಂದು ಎರಡು ಮೂರು ನಿಮಿಷ ತೊಳಸಪ್ಪ ಉರುಳಿ ಕಟ್ಟಿದೆಲ್ಲ ಹೋಗಿ ಲಾಯ್ಕ ಆತು. ಈಗ ಇನ್ನು ಕಾಯಿ ಸುಳಿ ಹಾಕುವ. ಈ ಕಾಯಿ ಸುಳಿ ಹಾಕುವ, ಮತ್ತೆ ಒಲೆಲಿ ಮಡಗುದು. ಇದು ಜಟ್ಪಟ ಆಯ್ತು, ಒಂದು ಅರ್ಧ ಗಂಟೆಯಲ್ಲಿ ಪಾಕಾಗಿ ಇಳಿಸಿ ಆಯ್ತು ಒಳಿ. ಈಗ ಅಮೃತ ಫಲದಂಗ ಹಲ್ವದಂಗೆಲ್ಲ ಸುಮಾರು ಕಾಸೆ ಕೊಳಿಲ್ಲ, ಅರ್ಧ ಗಂಟೆಲಿ ರಿಸಲ್ಟ್ ಬಂದಾತು, ಸ್ವೀಟ್ ರೆಡಿ. ಈಗ ನೆಂಟುಗ ಬಂದಾರ ಅಥವಾ ಬರ್ತ್ಡೇ ಇದ್ದಾರೋ ಸುಲಭದಲ್ಲಿ ಮಾಡ್ತಾ ಒಂದು ಸಂಗತಿ ಇದು. ಈಗ ಕಾಯಿ ಸುಳಿ ಲಾಯಕ ಮಿಶ್ರ ಆತೀಗ. ಇನ್ನು ಒಲೆಲಿ ಮಡಗಲಕ್ಕು, ಬಿಸಿ ಆದಪ್ಪ ತುಪ್ಪ ಹಾಕುತ್ತಲೂ ತೊಂದರೆ ಇಲ್ಲ, ಈಗಲೇ ಹಾಕುತ್ತಲೂ ತೊಂದರೆ ಇಲ್ಲ. ತುಪ್ಪದ ಗಟ್ಟಿ ಬಿದ್ದತ್ತು, ಅದರ ಅಡಿ ಅಡೆ ರಜಾ ಕಪ್ಪಿ ಕೇಕಡೆ ಕರಡಿಗಿಲಿ ಮಡಗಿದ್ದಲ್ಲ ಅದು. ಇಲ್ಲ ಹಿಡ್ದರಲ್ಲಿ ಇದಕ್ಕೆ ಉದ್ದಿ ಹಾಕಿ ತುಪ್ಪ ಗಟ್ಟಿದ್ದು ಅದೀಗ ಕಾಸೆಪ್ಪ ಸರಿ. ಇನ್ನು ಸ್ಟವ್ ಇಲ್ಲಿ ಮಡಗುವ, ಅರ್ಧ ಗಂಟೆಗೆ ಆಗುತ್ತಿದೆ. ಈಗ ಸ್ಟವ್ ಹಸಿ ಬಳಲೆಯ ಇಲ್ಲಿ ಮಡಗಿ ಮಡಿಕಿ ಬೆಸಿ ಅಪ್ಪಗಳ ಹಾಗೆ ತೊಳಸೆಂಡು ಬೇಕು. ಎರಡನೇ ಒಂದು ಗ್ಲಾಸ್ ತುಪ್ಪ ಹಾಕಿದೆ, ಮತ್ತೆ ಚೂರು ತುಪ್ಪ ಇದ ಒಂದು ಬಟ್ಲಿಂಗ್ ಹಿಂಗೆ ತುಪ್ಪ ಹಾಕಿ ಲಾಯ್ಕೆ ಹಿಂಗೆ ಮಾಡಿ ಮಡಿಗೆ ಆ ಪಾಕ ಆದ ಕೂಡಲೇ ಇಳಿಸಲೆ ಒಂದು ಬಟ್ಲಿಂಗ್ ಒಳ್ಳೆ ತುಪ್ಪ ಹಾಕಿ ಮಡಿಗೆ. ಎಂತ ಕಡೆ ಅದು ಪಾಕ ಆದ ಕೂಡಲೇ ಈ ಬಟ್ಲಿಂಗ್ ಹಾಕಿ ಮಡಿಯಕ್ಕೆ ಅದರ, ಇಲ್ಲಾಂದ್ರೆ ಮತ್ತೆ ತುಂಡು ಮಾಡಲೆ ಭಂಗ ಹೋಯ್ತು. ಅಥವಾ ಪಾಕ ಆದ ಕೂಡಲೇ ಬಟ್ಲು ಹುಡುಕಿಯನ್ನು ಹೊಪ್ಪಲೆ ಹಿಡಿಯ ಮೊದಲೇ ರೆಡಿ ಮಾಡಿ. ಇದ ಬಿಸಿ ಹಪ್ಪಲ ಶುರು ಆತು. ಇದ ತುಪ್ಪ ನೋಡಿ, ಇದ ತುಪ್ಪದ ಗಟ್ಟಿ, ಇದ ತುಪ್ಪ ಕರೇಕಷ್ಟೇ ಲಾಯ್ಕ ಹಿಂಗೇ ತೊಳಸಕ್ಕಿನ್ನು ಅರ್ಧ ಗಂಟೆ ಬೇಕಾತ. ಅರ್ಧ ಗಂಟೆಲಿ ಸೆವೆನ್ ಕಪ್ಪು ರೆಡಿ. ಈಗ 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 ಹಾಕಿದ ತುಪ್ಪು, ಕಡಲೆ ಹುಡಿದೆ, ಹಾಲು ಎಲ್ಲ ಕುದಿಯಲು ಶುರು ಆತು. ಇನ್ನೊಂದು ಇಪ್ಪತ್ತೈದು ನಿಮಿಷ ಒಳ್ಳೇದ ಬೇಕು. ನಾನು ಸುಮಾರು ಹೊತ್ತಾತಿದೆ ಒಲೆ ಬುಡಲಿ ನಿಂದದು. ಇನ್ನು ಮೇಯ್ನ್ ಡ್ರೈವರ ಕೆಲಸ ಇಷ್ಟ ಆದರೆ ಆತು. ಇನ್ನು ಮೇಯ್ನ್ ಅದಾದರೆ ಈಗ ಎನ್ನ ಲೆಕ್ಕ ಅಸಿಸ್ಟೆಂಟ್ ಒಳ್ಳೆ ಲೆಕ್ಕ. ಏ ಸರಿತಾ ಇದೆ ಕಾಲು ಗಂಟೆ ಇದರ ಒಂದು ಕಾಸಿಕ್ಕು ಒಂದು ಎಲೆಲ್ಲ ತಿಂದಿಕ್ಕೆ ಮತ್ತೆ ಹಾಗೆ ಹೇಳಿದರೆ ಆತೋಳಿ, ನಿಂಗ ಬೇರೆ ಹತ್ರ ಹೇಳೋದು ಬೇಡ. ಅದೀಗ ಎಂತ ತೋಳಿ ಓಡಿಂಡು ಬಕ್ಕೆಲ್ಲ ಬೊಬ್ಬೆ ಕೇಳಿ ಇನ್ನು ಕಾಲು ಗಂಟೆ ಅದರ ಹತ್ರ ಹಿಂಗೆ ತೊಳಸಲೆ ಹೇಳುವ. ಸ್ವಲ್ಪ ಅದಕ್ಕೊಂದು ಎಲೆಲ್ಲ ತಿಂದು ತುಪ್ಪಿ ಹಾಕು. ಮತ್ತೆ ಬಂದು ಇದರಿಂದ ಕಂಚಿ ಹಾಕುವಾಗ ನಾವೇ ಬೇಕು ಗಂಡು ಮಕ್ಕಳು, ಅವು ಕೈ ಕಾಲಿಂದ ಹಾಕಿದ್ರೆ ತಾಪತ್ರೆ. ಇನ್ನೊಂದು ಅರ್ಧ ಗಂಟೆ ಅದು ಕಾಸಲ್ಲಿ ಹಿಂಗೆ ಒಂದು ಎಲೆ ತಿಂದಿಕ್ಕೆ ಬರ್ತಾ ಇರ್ತದೆ. ಇದು ಸೆವೆನ್ ಕಪ್ಪಿಗೆ ಸಂಬಂಧಪಟ್ಟ ವಿಷಯ ಅಲ್ಲ, ಇದು ಬೇರೆ. ಇದು ಇಂದು ಒಂದು ಚೆಂಬು ಹಾಲು ಕರದಲ್ಲಿ ಸಿಕ್ಕಿದ ಬೆಣ್ಣೆ ಇದ ಮೊಸರು ಮಾಡಿ ಅದರದ್ದೊಂದು ತುಪ್ಪ ಮಾಡೋದು. ತುಪ್ಪ ಹೆಂಗೆ ಕಾಣ್ತೊಲ್ಲಿ ನೋಡ್ಲೆ, ರಜಾ ಬೆಣ್ಣೆ ಇಪ್ಪದು. ಇದರ ಈಗ ಸಣ್ಣ ಕಿಚ್ಚಿಲಿ ಹತ್ತು ನಿಮಿಷ ಎಂಟು ನಿಮಿಷ ಕಾಸಲು ಇದ್ದೀಗ ಅದೊಂದು ಕೆಲಸ ಆಗುತ್ತದೆ. ಎಂಟು ನಿಮಿಷ ಬೇಕಿದಕ್ಕೆ.
ಮೆಲ್ಲ ಹಿಂಗೆ ಆಡಿಸಿ ಆಡಿಸಿ ತಿರುಗಿಸಿ ತಿರುಗಿಸಿ ಸೆವೆನ್ ಕಪ್ ಪಾಕ ಇಲ್ಲಿಗೆ ಇತ್ತಿತ್ತು ನೋಡಿ. ಅದು ಇದಕ್ಕೆ ಸಂಬಂಧ ಅಲ್ಲ, ಅದರದ್ದೇ ನೀವು ಗೊತ್ತಿರ್ಲಿಲ್ಲ ಹಾಗೆ. ಚಟಪಟ ಹೊಟ್ಟಿ ನಿಂದತ್ತು. ಈಗ ಹದಾ ಪಾಕ ಇದು. ಹೀಗೆ ಪಾಕ ಮಡಗಿತ್ತೊಳಿ ಆದರೆ ಅರ್ಧ ನೀರು ಅರ್ಧ ಗಟ್ಟಿ. ಇದರಿಂದ ಒಂದು ನಿಮಿಷ ಮೊದಲು ತೆಗೆದರೆ ಫುಲ್ಲು ನೀರು, ಇದರಿಂದ ಇನ್ನೊಂದು ನಿಮಿಷ ಕಳೆದು ತೆಗೆದರೆ ತುಪ್ಪ ಫುಲ್ಲು ಗಟ್ಟಿ ಅಕ್ಕು ತಣದಪ್ಪಗ ಹಾಗಿತ್ತ ಪಾಕ. ಇದು ಎಂತರ ವಿಷಯ ಹೇಳಿ ಮುಂದೆ ಬೇರೆ ವಿಡಿಯೋಲಿ ನಾನು ಹೇಳ್ತೆ ಆತ. ಅದರದ್ದೇ ಒಂದು ಮೂರು ನಾಲ್ಕು ಎಪಿಸೋಡ್ ಬ್ರೇಕ್ ಹಾಕು. ಇದು ದಿನಾ ರಜಾ ಬೆಣ್ಣೆಯ ತುಪ್ಪ ಮಾಡಿ ನೋಡಿ ಹೇಗೆ ಹೇಗೆ ಬತ್ತೋಳಿ ಒಂದು ಕಲಿಯೋದು. ಬೆಣ್ಣೆ ಕರಗಿ ಬಿಸಿಯಾಗಿ ತುಪ್ಪ ಹೇಗೆ ಆತು ಹಾಗೇ ಅರ್ಧ ತಣಿಯಕ್ಕೆ ಈಗ ತಣದತ್ತದೆ ಗಿಣ್ಣಾಲು. ಮತ್ತೆ ಈಗ ಹಿಂಗಿತ್ತು ಒಂದು ಇದಕ್ಕೆ ಟೆಸ್ಟ್ ಟ್ಯೂಬಿನಂಗಿತ್ತಕ್ಕೆ ಹಾಕಿ ಮಡಗೋದು ಹೇಳಿದ್ರೆ ಇದು ಉಂಬಲಿಪ್ಪದಿನ ಉಳಿದ ತುಪ್ಪ ಹಿಂಗೆ ಹಾಕಿ ಮಡಿಗಪ್ಪ ಈ ತುಪ್ಪ ಹೆಂಗಿರ್ತಳಿ ಗೊತ್ತಾಯ್ತು ನಮಗೆ. ಮುಚ್ಚೆಲ್ಲ ಹಾಕಿ ಗಟ್ಟಿಗೆ. ಹಾ, ಇನ್ನು ಇದು ಬಿದ್ದರು ಅದ್ದರು ಒಡೆದೋಗ. ಇದೀಗ ಬಣ್ಣ ಕಾಣ್ತಲ್ಲ, ಇದು ರಜಾ ಹೊತ್ತಿಲಿ ಒಳ್ಳೆ ತೆಳುವುದು ನಿಂಗು ತೆಳೆದು ನಿಂದೆಲ್ಲ ವಿಷಯ ಮತ್ತೆ ಹೇಳುತ್ತೆ ಎಂತಗೆ ಸಂಗತಿ ಹೇಳಿದ. ಇದು ಇಂದ್ರನ ಫ್ರೆಶ್ ತುಪ್ಪ ಕಪಿಲದನದ್ದು. ಹಾ, ಇದ ಈಗ ಡ್ರೈವರ್ ಚೇಂಜ್ ಆಯ್ತು, ಪಾಕ ಆಗಿ ಬಂತು. ಈಗಲೇ ಇಳಿಸಲಕ್ಕು, ಈಗ ಇಳಿಸಿದ್ರೆ ಒಳ್ಳೆ ಮೆತ್ತಂಗಾಗಿಪ್ಪ ತುಂಡು ಸಿಕ್ಕು. ರಜ್ಜ ಚಾಕ್ಲೇಟ್ ಚಾಕ್ಲೇಟ್ ಕಲರ್ ಬರಬೇಕು ರಜ್ಜ. ಆ ಚಾಕ್ಲೇಟ್ ಕಲರ್ ಬಂದರೆ ತುಂಡು ರಜಾ ಗಟ್ಟಿ ಆಯ್ತು ಮತ್ತು ಚೂರು ಕಲತೆ ಅದೊಂದು ಟೇಸ್ಟೇ ಬೇರೆ. ಈಗಲೇ ಇಳಿಸಲಕ್ಕು, ಆದರೆ ಎರಡು ನಿಮಿಷ ಇನ್ನೊಂದು ಹಿಂಗೆ ತೊಳಸಿದ್ರೆ ಲಾಯ್ಕ ರುಚಿ ಬತ್ತು. ಅಂತೂ ಈಗ ಒಂದು ಎರಡು ನಿಮಿಷದ ಮೊದಲಿಂದ ಇನ್ನೊಂದು ಎರಡು ಮೂರು ನಿಮಿಷ ಮತ್ತೆ ಅವನಿಗೆ ಯಾವ ಟೈಮಲ್ಲಿ ಬೇಕಾದ್ರೂ ನಿಮಗೆ ಇಳಿಸಲಕ್ಕು. ಇದೀಗ ಬಿಟ್ಟು ಬಿಟ್ಟು ಬಂತು, ಕೂಡಲೇ ಒಂದು ತಟ್ಟೆಗೆ ಹಾಕಿ. ಈಗ ಬಿಸಿ ತಣಿಯಕ್ಕರೆ ಮೊದಲು ಇದಕ್ಕೆ ಹಾಕಿ ಅಯ್ಯ ತುಪ್ಪವು ಹಾಕಿ ಲಾಯ್ಕಕ್ಕೆ ಉದ್ದಕ್ಕಿದೆ ನೋಡಿ. ಹಿಂಗಿತ್ತೊಂದು ಇದರಲ್ಲಿ ಲಾಯ್ಕಕ್ಕೆ ಹಿಂಗೆ ಅಮರ್ಸಿ ಆತ ಗಟ್ಟಿಗೆ. ತಣಿಯಕ್ಕರೆ ಮೊದಲು ಹಿಂಗೆ ಅಮರ್ಸಿ ಬೇಕಾದಷ್ಟು ದೊಡ್ಡಕ್ಕೆ ಗಟ್ಟಿ ಲೆವೆಲು ಮಾಡಿ ಎಳಿ. ಮತ್ತೆ ಚೂರು ತುಪ್ಪದ ಪಸೆ ಹಾಕಿ ಮೇಗಂದ್ರೆ ಉದ್ದಕ್ಕೆ.
ರಾಜ ತುಪ್ಪ ಬೇಕಾತೀಗ, ತುಪ್ಪ ರಜೆ ಕಡಿಮೆ ಆಯ್ತು, ತೊಂದರೆ ಇಲ್ಲ. ಆತು, ಇದು ಗಟ್ಟಿ ಆಯ್ತು ಈಗ ಎರಡು ನಿಮಿಷ. ಇದು ರಜ ಏರು ಪಾಕದದು, ಚೂರು ಗಟ್ಟಿ ಅಪ್ಪಲಿಪ್ಪದು. ಇದನ್ನ ಚೂರು ಎಳಮೆ ಪಾಕಕ್ಕೆ ತೆಗೆದ ತೊಳಿ ಆದರೆ ಗಡಿಬಿಡಿ ಮಾಡಿ ಹಾಕೊಳ್ಳಿ, ಮೆಲ್ಲಾಗಿ ಹಾಕಿ ಲಾಯಕ ತಿಕ್ಕಲಾಗುತ್ತು. ಈ ಸೈಡೆಲ್ಲ ಚೂರು ತರಿ ತರಿ ಇಪ್ಪದರ ಪುರುಸೋತಿಲಿ ನಾವು ಮನೇಲಿ ಪೋಕ ತಿಂಬಲೆ. ಇಷ್ಟು ಜಾಗ ಲಾಯಕ ಕಟ್ಟು ಮಾಡಿ ನೆಂಟು ಹೋಕಲ್ಲ ಕೊಂಡಲ್ಲಿ ಕ್ಲೀನ್ ಕಾಮಾಗಿ ಇಪ್ಪದು. ಇದ ಇದೇ ಅಡ್ಡ ರಜಾ ಹಾಕಲೆ ಬಾಕಿ ಆದದ್ದು ನೋಡಿ, ಗಟ್ಟಿಯಾಗಿ ಆತಿದ. ಇದು ಮತ್ತೆ ಪುರುಷೋತ್ತಿಲಿ ಕೆರಸಿ ತಿಂಬಲೆ. ಇದ ಹಿಂಗೊಂದು ತುಂಡು ಕೊಟ್ರೆ ಮಕ್ಕಳಿಗೆ ಒಳ್ಳೆ ಖುಷಿ ಆಗುತ್ತು. ಈ ಹೊಡೆಲಿ ಹಿಡ್ದಲ್ಲ ಇದ್ದನ್ನೇ ಇದೆಂತ ಹಾಳಾಗುತ್ತಿಲ್ಲ ಮೆಲ್ಲಾಗ ರಜಾ. ಇದು ಬೆಸಿ ತಣದಪ್ಪ ಹಿಂಗೆ ಅಕ್ಕಿ ಮೆಲ್ಲಗೆ ಮಕ್ಕ ಅದಕ್ಕೆ ಏರ್ಪಾಡು ಮಾಡಿ ಇರ್ತವು. ಒಂದಾತಿಲ್ಲ ಹೆಂಗಿದ್ದು ಕಡಿ ಭಾರಿ ಚೆಂದ. ಈಗ ಬೇಕರೆಲ್ಲ ಮಡಗುತ್ತಂಗೆ ಆಗದ್ದರುದೇ, ರುಚಿಗೆ ಏನು ತೊಂದರೆ ಇಲ್ಲ. ಇದ ಇದು ಹೀಗಿಪ್ಪದೊಂದು ಜಟ್ಪಟ್ಟು ಒಂದು ಸ್ವೀಟು. ನೆಂಟ್ರಿಗೆ ಬಂದರ ಮನೇಲಿ ಮಕ್ಕ ಹಠ ಮಾಡಿ ತುಳಿ ಆದರೆ ಮನೇಲಿ ಇಪ್ಪ ಸಾಮಾನು ಹಾಕಿ ಒಂದು ಮಾಡಿ ಹಿಂಗೆ ಬೇಕರಿಂದೆಲ್ಲ ತಪ್ಪನೇ ಇಲ್ಲ. ಹೂ ಚೆಂದ ಚೌಕ ಚೌಕ ತುಂಡು ಬಾರದ ರುಚಿಗೆ ಕಡಿಮೆ ಹೋಗ್ತಿಲ್ಲ. ರಜಾ ಎಳಮೆ ಬೇಕಾದ್ರೆ ಚಂದ ತುಂಡು ಬಕ್ಕು, ಆದ್ರೆ ಚೂರು ಮೆಸ್ತಂಗೆ ಮೆಸ್ತಂಗೆ ಆಗುತ್ತು. ರಜಾ ಏರು ಪಾಕ ಆದ್ರೆ ತುಂಡುಂಗೆ ರಜಾ ಭಂಗ ಆಗುತ್ತು. ಸುಮಾರು ದಿನ ಒಳಿತು ರಜಾ ಮಕ್ಕಳಿಗೆ ಕಟು ಕುಟುದ ಅಗ್ಗಿಯಲ್ಲೇ ಸಿಕ್ಕುತ್ತು ಒಳಿ. ಈ ತುಂಡಾದರೆ ರಜಾ ಗಟ್ಟಿ ಜಾಸ್ತಿ, ರಜಾ ಎಳ್ಮೆ ಮಾಡಿದ್ರೆ ಜರ ಮೆಸ್ತಂಗೆ. ರುಚಿ ಸಾಧಾರಣ ಎರಡು ಒಂದೇ. ಏರು ಪಾಕದಕ್ಕೆ ರಜೆ ಒಂದು ಕರಂಚಿದ್ದ ಹಾಳಾದ ಪರಿಮಳ ಅಲ್ಲ, ಒಂದು ಎಷ್ಟೊಂದು ಫ್ಲೇವರ್ ಬಂದಂಗೆ ಆಗುತ್ತು. ಒಂದರಿ ಮಾಡಿ ನೋಡಿ ಅಪ್ಪ, ಒಂದು ಎಳಮೆ ಪಾಕ ಹೋದೆ ಒಂದು ಸ್ಟ್ರಾಂಗು ಲೈಟ್ ಪಾಕ ಒಂದರಿ ಮಾಡಿ ನೋಡಿ. ಇದನ್ನ ತಿನ್ನು ರೆಡಿ ಆದ
ಅಪ್ಪ ನಿಂಗಳ ಬರ್ತ್ಡೇ ಸ್ವೀಟಾ?
ಅಲ್ಲ, ಇದಂತೆ ಸ್ವೀಟು ಇದ. ಹರೇ ರಾಮ ಕಾಮ.